ನಾಲ್ಕು ಸಾವಿರದ ಆರುನೂರ ಎಂಬತ್ತೆರಡನ್ನ ಎಷ್ಟರಿಂದ ಗುಣಿಸ್ಬೇಕು?
ಐದು.
ಐದರಿಂದ. ಇಲ್ಲಿ ಕೊಟ್ಟಂತ ಸಂಖ್ಯೆ ಸಮ ಸಂಖ್ಯೆಯಾಗಿದೆ. ಸಮ ಸಂಖ್ಯೆಯನ್ನ ಐದರಿಂದ ಗುಣಿಸೋದು ಹೇಗೆ? ಈಗ ಉತ್ತರ ಮೊದಲು ಫಸ್ಟ್ ತಿಳ್ಕೊಂಬೋಣ ಯಾವ ರೀತಿಯಾಗಿ ಕಾಮನ್ ಗುಣಾಕಾರ ಮಾಡ್ತೀವಲ್ಲ ಹಾಗೆ ಮಾಡೋಣ. ಐದು ಎರಡೇ ಹತ್ತು ದಶಕ ಒಂದು, ಐದು ಎಂಟ್ಲೆ ನಲವತ್ತು ಒಂದು, ನಲವತ್ತೊಂದು ದಶಕ ನಾಲ್ಕು ಅಲ್ವಾ? ಸರಿ, ಐದು ಆರ್ಲೆ ನೆಕ್ಸ್ಟ್ ಗುಣಾಕಾರ ಮಾಡಿ ಮೂವತ್ತು, ಮೂವತ್ತು ನಾಲ್ಕು ಮೂವತ್ನಾಲ್ಕು ದಶಕ ಮೂರು.
ಮೂವತ್ನಾಲ್ಕು. ಒಂದು.
ನೆಕ್ಸ್ಟ್ ಐದನ್ನ ನಾಲ್ಕು ಗುಣಿಸ್ಬೇಕು. ಐದು ನಾಲ್ಕಲೆ ಐದು ನಾಲ್ಕು ಇಪ್ಪತ್ತು, ಇಪ್ಪತ್ತ್ ಮೂರು ಕೂಡಿಸಿ ಇಪ್ಪತ್ಮೂರು ಬಂತಲ್ವಾ?
ನಲ್ವತ್ತು. ಇಪ್ಪತ್ತು. ಇಪ್ಪತ್ತು. ಇಪ್ಪತ್ಮೂರು.
ಸರಿ, ಈಗ ನೋಡಿ ಇದನ್ನ ಇದಿದೆ ಅಲ್ವಾ, ಇದನ್ನ ಡೈರೆಕ್ಟ್ ಹೆಂಗ್ ಬರಿತೀನಿ ಅಂತ ಇನ್ನೊಂದು ಬೇರೆ ಸಂಖ್ಯೆ ಹಚ್ಕೋತೀನಿ. ಈಗ ಎಂಟು ನಾಲ್ಕು ಆರು ಎರಡು ಹಚ್ಕೊಳ್ಳೋಣ. ಓಕೆ, ಇದನ್ನ ಎಷ್ಟರಿಂದ ಗುಣಿಸೋಣ? ಐದರಿಂದ ಗುಣಿಸೋಣ. ಇಲ್ಲಿ ನಾ ಡೈರೆಕ್ಟ್ ಉತ್ತರ ಬರಿತೀನಿ. ನಾವು ಹೆಂಗ್ ಮಾಡ್ತಾ ಇದೀವಿ, ಬಲಭಾಗದಿಂದ ಈಗ ಹೋಗ್ತಾ ಇದೀವಲ್ವಾ, ಈಗ ಎಡಭಾಗದಿಂದ ಉತ್ತರ ಬರಿತೀನಿ ನೋಡಿ. ನಾನು ಎಷ್ಟು ಸರಳವಾಗಿ ಬರಿತೀನಿ ಉತ್ತರ ನೋಡಿ, ಅಬ್ಸರ್ವೇಷನ್ ಮಾಡಿ ಸ್ವಲ್ಪ ಉತ್ತರ ಬರೆದ್ಬಿಟ್ಟೆ ನಾನೀಗ. ಸೊ ಹೇಗ್ ಬರದೆ ಇಲ್ಲಿ ನೋಡೋಣ, ಗುಣಾಕಾರ ಮಾಡಿ ನೋಡೋಣ. ಫಸ್ಟ್ ಸರಿ ಇದೆ ಇಲ್ವೋ ಚೆಕ್ ಮಾಡೋಣ. ಐದು ಎರಡೇ ಹತ್ತು ದಶಕ ಒಂದು, ಐದು ಆರ್ಲೆ ಮೂವತ್ತು ಒಂದು, ಮೂವತ್ತೊಂದು ದಶಕ ಮೂರು, ಐದ್ ನಾಲ್ಕಲೆ ಇಪ್ಪತ್ತ್ ಮೂರು, ಇಪ್ಪತ್ತ್ ಮೂರು ದಶಕ ಎರಡು, ಐದು ಎಂಟೆ ನಲವತ್ತೆರಡು, ನಲವತ್ತೆರಡು. ಸರಿ ಇದೆ ಅಲ್ವಾ? ಸರಿ, ಹಾಗಾದ್ರೆ ಹೇಗೆ ಬರದೆ ಇನ್ನೊಂದ್ಸಾರಿ ನೋಡಿ, ಇಲ್ಲಿ ಇನ್ನೊಂದು ಲೆಕ್ಕವನ್ನು ನೋಡಿ. ಗುಳ್ಳೆ ಐದು ಇಲ್ಲಿ ನೋಡಿ. ಸೊ ಹೇಗೆ ಬರಿಬೇಕು ನಾವು? ಇಲ್ಲಿ ಸಂಖ್ಯೆ ಇದೆಯಲ್ಲ, ಇದ್ರ ಅರ್ಧ ಬರಿತಾ ಹೋಗ್ಬೇಕು. ಎಂಟರ ಅರ್ಧ ಎಷ್ಟು? ಎಂಟರ ಅರ್ಧ ನಾಲ್ಕು, ಆರರ ಅರ್ಧ ಮೂರು, ನಾಲ್ಕರ ಅರ್ಧ ಎರಡು. ಈ ಕೊನೆ ಉಳಿತದಲ್ಲ, ಇದನ್ನ ಈ ಸಂಖ್ಯೆಯಿಂದ ಗುಣಿಸ್ಬೇಕು. ಐದು ಎರಡೇ ಹತ್ತು. ಒಂದ್ಸಾರಿ ಟೆಸ್ಟ್ ಮಾಡ್ಬಿಡೋಣ ನೋಡಿ. ಐದು ಎರಡೇ ಹತ್ತಕ್ಕ ಸೊನ್ನೆ ದಶಕ ಒಂದು, ಐದ್ ನಾಲ್ಕಲೆ ಇಪ್ಪತ್ತು ಒಂದು, ಇಪ್ಪತ್ತೊಂದು ದಶಕ ಎರಡು, ಐದು ಆರ್ಲೆ ಮೂವತ್ತೆರಡು, ಮೂವತ್ತೆರಡು ದಶಕ ಮೂರು, ಐದು ಎಂಟೆ ನಲವತ್ತು ಮೂರು, ನಲವತ್ಮೂರು ಬಂತ. ಸರಿ ಇದೇನಾ ಉತ್ತರ? ನೋಡಿ ಇನ್ನೊಂದ್ಸಾರಿ ನೋಡಿ. ಈಗ ನೀವೇ ಹೇಳ್ಬೇಕು, ನಾ ಬರಿತೀನಲ್ಲ, ಹೇಳ್ತೀರಾ? ಓಕೆ, ಇಲ್ಲಿ ಎಷ್ಟು ಬರಿಬೇಕು?
ಮೂರು.
ವೆರಿ ಗುಡ್. ಇಲ್ಲೇ ವೆರಿ ನೈಸ್.
ಒಂದು.
ಇಲ್ಲೇ ಹಾ, ಇನ್ ಎರಡು ಏನ್ ಮಾಡ್ಬೇಕು ಈಗ?
ನಾಲ್ಕು.
ಗುಣಾಕಾರ ಹೇಳಿ. ಐದ್ ನಾಲ್ಕು.
ಇಪ್ಪತ್ತು.
ವೆರಿ ಗುಡ್. ಸರಿ, ಇಷ್ಟು ಬರುತ್ತೆ. ಒಂದ್ಸಾರಿ ಟೆಸ್ಟ್ ಮಾಡಿ ನೋಡಿ ಹಾಗೆ. ನೆಕ್ಸ್ಟ್ ಈಗ ನೋಡಿ, ಕೊನೆಗೆ ಸೊನ್ನೆ ಬಂದಾಗ ಹೆಂಗ್ ಬರ್ತದೆ. ಇಲ್ಲಿ ಇನ್ನೊಂದು ನೋಡಿ, ಇನ್ನೊಂದು ಲೆಕ್ಕವನ್ನ. ಈ ಕೊನೆಗೆ ಸೊನ್ನೆ ಬಂದಾಗ ಐದರಿಂದನೇ ಗುಣಿಸ್ಬೇಕು. ಕೇವಲ ಐದರಿಂದ ಗುಣಿಸಿದ್ರೆ ಮಾತ್ರ ಇದು ಮೇಲೆ ಯಾವ ಸಂಖ್ಯೆ ಆಗಿರ್ಬೇಕು? ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ ಆಗಿರ್ಬೇಕು. ಹೌದಾ? ಇಲ್ಲಿ ನೋಡಿ. ಹಾ, ಹೇಳಿ ಉತ್ತರನ. ಎರಡು ಮೂರು ನಾಲ್ಕು.
ಮೂರು.
ಹಾ, ಐದು ಸೊನ್ನೆಗೆ ಸೊನ್ನೆ ಅಂತ ಒಂದೇ ಬರಿಬಾರ್ದು, ಎರಡು ಸೊನ್ನೆಗಳನ್ನ ಹಾಕ್ಬೇಕು. ಎರಡು ಸೊನ್ನೆಗಳನ್ನ ಹಾಕ್ಬೇಕು, ಎರಡು ಸೊನ್ನೆ ಹಾಕ್ಬೇಕು. ಅರ್ಥ ಆಯ್ತಾ? ಈ ಗುಣಾಕಾರ ಮಾಡೋಣ. ಐದು ಸೊನ್ನೆಗೆ ಸೊನ್ನೆ, ಐದು ಎಂಟ್ಲೆ ನಲವತ್ತು ದಶಕ ನಾಲ್ಕು, ಐದು ಆರ್ಲೆ ಮೂವತ್ತು ನಾಲ್ಕು, ಮೂವತ್ನಾಲ್ಕು ದಶಕ ಮೂರು, ಐದು ನಾಲ್ಕಲೆ ಇಪ್ಪತ್ತ್ ಮೂರು, ಇಪ್ಪತ್ಮೂರು. ಸರಿ ಇದೇನಾ ಉತ್ತರ? ಓಕೆ, ನೀವು ಹೇಳ್ತೀರಾ ಈಗ ಇನ್ನೊಂದು ಕೊಡ್ಲಾ? ಓಕೆ, ಹಾ, ಈಗ ಹೇಳಿ. ಹಾ,
ಮೂರು ಸೊನ್ನೆ ಸೊನ್ನೆ.
ಸೊನ್ನೆ. ಸರಿನಾ? ಓಕೆ, ಗೊತ್ತಾಯ್ತಾ ಇದು? ಮಾಡ್ತೀರಲ್ವಾ? ಓಕೆ, ಈಸಿ ಇದೇನಾ? ಆದ್ರೆ ಏನಾಗಿರ್ಬೇಕು? ಮೇಲೆ ಸಂಖ್ಯೆ ಸಮ ಸಂಖ್ಯೆ ಆಗಿರ್ಬೇಕು. ಯಾವ್ದ್ರಿಂದ ಗುಣಿಸಲ್ಪಟ್ಟಿರ್ಬೇಕು? ಐದು ಮಾತ್ರ. ಓಕೆನಾ? Okay, thank you.